ಇತ್ತ ಬೆಳಗಾವಿ ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಅಬ್ಬರದ ಪ್ರಚಾರದಲ್ಲಿ ಬ್ಯುಸಿಯಾಗಿದ್ದಾರೆ. ಕಾಂಗ್ರೆಸ್ ಅಭ್ಯರ್ಥಿ ಮೃಣಾಲ್ ಪರವಾಗಿ ಸಚಿವರು ಕೂಡ ಮತಬೇಟೆ ನಡೆಸಿದ್ದಾರೆ. ಮೃಣಾಲ್ ಹೆಬ್ಬಾಳ್ಕರ್ ಪರವಾಗಿ ಸಚಿವರು ಕೂಡ ಇವತ್ತು ಮತಬೇಟೆ ನಡೆಸಿದ್ದಾರೆ. ಸಚಿವ ಸತೀಶ್ ಜಾರಕಿಹೊಳಿ, Lakshmi Hebbalkar ಇವತ್ತು ಮತ ಪ್ರಚಾರ ಮಾಡಿದ್ದಾರೆ. ಬೆಳಗಾವಿ ಜಿಲ್ಲೆಯ ಅರಬಾವಿ ಮತಕ್ಷೇತ್ರದಲ್ಲಿ ಪ್ರಚಾರವನ್ನು ಮಾಡಿದ್ದಾರೆ. ಅರಬಾವಿ ಬಾಲಚಂದ್ರ ಜಾರಕಿಹೊಳಿಯವರ ಭದ್ರಕೋಟೆ ಅಂತ ಕೂಡ ಕರೆಸಿಕೊಳ್ಳುತ್ತೆ. ಬಿಜೆಪಿ ಭದ್ರಕೋಟೆಯಲ್ಲಿ ಕಾಂಗ್ರೆಸ್ನ ನಾಯಕರು ಇವತ್ತು ಭರ್ಜರಿ ಪ್ರಚಾರದಲ್ಲಿ ತೊಡಗಿದ್ದಾರೆ. ರೋಡ್ ಶೋ, ಪ್ರಚಾರ ಸಭೆಗಳನ್ನು ನಡೆಸಿ ಮತಯಾಚನೆ ಮಾಡಿದ್ದಾರೆ. ಕಾಂಗ್ರೆಸ್ ಸರ್ಕಾರದ ಸಾಧನೆಗಳನ್ನ ಮುಂದೆ ಇಟ್ಟು ಗ್ಯಾರಂಟಿ ಯೋಜನೆಗಳ ಬಗ್ಗೆ ಮಾತನಾಡಿ ಮತಯಾಚನೆ ಮಾಡುವಂತಹ ಕೆಲಸವನ್ನ ಕಾಂಗ್ರೆಸ್ ನಾಯಕರು ಮಾಡಿದ್ದಾರೆ.
ಏನ್ ಕಾರಣ ಅಂತಂದ್ರೆ ಕಾಂಗ್ರೆಸ್ ಪಕ್ಷದವರು ನುಡಿದಂತೆ ನಡೀತಾ ಇದ್ದಾರೆ, ಬಿಜೆಪಿಯವರು ನುಡಿದಂತೆ ನಡೀತಾ ಇಲ್ಲ. ಅವರೆಲ್ಲಾ ಭರವಸೆಗಳನ್ನ ಕೊಟ್ರು. ಹದಿನೈದು ಲಕ್ಷ ರೂಪಾಯಿ ನಮ್ಮ ಅಕೌಂಟ್ ಹಾಕ್ತೇನಂದ್ರು, ಸಿಲಿಂಡರ್ ಬಿಲ್ ಕಡಿಮೆ ಮಾಡ್ತೇನಂತಂದ್ರು, ಪೆಟ್ರೋಲ್ ಡೀಸೆಲ್ ಬಿಲ್ ಕಡಿಮೆ ಮಾಡ್ತೇನಂದ್ರು. ಆದ್ರೆ ಬಿಜೆಪಿಯವರು ಅದನ್ನ ಮಾಡ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ. ಆದ್ರೆ ಅದೇ ಕಾಂಗ್ರೆಸ್ ಪಕ್ಷದವರು ಒಂಬತ್ತು ತಿಂಗಳ ಹಿಂದೆ ಐದು ಗ್ಯಾರಂಟಿಯನ್ನ ಘೋಷಣೆ ಮಾಡಿದ್ರು. ಒಂದು ಗೃಹಲಕ್ಷ್ಮಿ, ಇನ್ನೊಂದು ಅನ್ನಭಾಗ್ಯ. ಏನ್ ಕಾರಣ ಅಂತಂದ್ರೆ ಕಾಂಗ್ರೆಸ್ ಪಕ್ಷದವರು ನುಡಿದಂತೆ.
ಸೇವೆ ಮಾಡುವಂತ ಅವರಿಗೆ ಶಕ್ತಿ ಸಾಮರ್ಥ್ಯ ಇದೆ. ಅವರನ್ನ ಪಕ್ಷ ಇವತ್ತಾಗ ಸ್ಪರ್ಧೆಗೆ ಇಳಿಸಿದೆ. ಮೇಡಮ್ ಅವ್ರು ಹೇಳಿದಂಗೆ ಜಗದೀಶ್ ಶೆಟ್ಟರ್ ಹೊರಗಿನ ಅದರಲ್ಲಿ ಪ್ರಶ್ನೆ ಇಲ್ಲ. ಅವರು ಹುಬ್ಬಳ್ಳಿಯಿಂದ ಬಂದು ನಿಮ್ ಬೆಳಗಾವಿಯಲ್ಲಿ ಗೋಕಾಕದಲ್ಲಿ ಇರ್ಬೋದು, ರಾಮದುರ್ಗದಲ್ಲಿ ಕೆಲಸ ಮಾಡೋದು ಕಷ್ಟ. ಸ್ಥಳೀಯವಾಗಿರುವಂತ ಯುವಕ ಅವ್ರನ್ನ ಆಯ್ಕೆ ಮಾಡೋದ್ರಿಂದ ನಿಮ್ಗೆ ಸೇವೆ ಮಾಡ್ಲಿಕ್ಕೆ ಬೆಳಗಾವದಲ್ಲಿ ಸದಾ ಅವರು ಸಿದ್ಧರಿರ್ತಾರ. ನಿಮ್ ಸಮಸ್ಯೆಗಳಿಗೆ ಸ್ಪಂದನೆ ಮಾಡ್ತಾರ. ಅವ್ರಿಲ್ಲಾಂದ್ರೆ ಮೇಡಮ್ ಇರ್ತಾರ. ಮೇಡಮ್ ಇಲ್ಲ ನಾವು ಅವ್ರ ಪರವಾಗಿ ಈ ಜಿಲ್ಲೆಯಲ್ಲಿ ಕೆಲಸ ಮಾಡ್ತೇವೆ. ಅದಕ್ಕೋಸ್ಕರ ಅವ್ರಿಗೆ ನೀವು ಮತಗಳನ್ನ ಕೊಡಬೇಕು. ಜೊತೆಗೆ ಕಾಂಗ್ರೆಸ್ ಪಕ್ಷ ಕೆಲಸ ಮಾಡ್ತಾ ಇದೆ. ಯಾರು ರೈತರ ಪರವಾಗಿದೆ ಯಾವ ಸರ್ಕಾರ, ಬಡವರ ಪರವಾಗಿದೆ, ಮಹಿಳೆಯರ ಪರವಾಗಿರುವಂತ ಸರ್ಕಾರ ಅದು ಸಿದ್ದರಾಮಯ್ಯ ಸರ್ಕಾರ ಆಗಿದೆ. ತಾವು ಆಶೀರ್ವಾದ ಮಾಡಬೇಕು. ನಿಮ್ಗೋಸ್ಕರ ಇಟ್ಟಿರೋ ಕಾರ್ಯಕ್ರಮ ಹೆಬ್ಬಾಳ್ಕರ್ ಅವರಿಗೆ ಆಶೀರ್ವಾದ ಮಾಡಬೇಕು. ಮತ್ತು ನಮ್ಮ ಸರ್ಕಾರ ನುಡಿದಂತೆ ನಡೆದಿ ಅಂತ ನಿಮ್ಮ ಊರಿಗೆ ಹೇಳಲಿಕ್ಕೆ ಬಂದಿದ್ದೀವಿ. ಏನು ಹೇಳಿದ್ದೀವಿ, ಏನು ನಾವು ಭಾಷೆ ಕೊಟ್ಟಿದ್ದೀವಿ, ಅದನ್ನ ಸಿದ್ದರಾಮಯ್ಯ ಅವರು, ಡಿ ಕೆ ಶಿವಕುಮಾರ್ ಅವರು ಪೂರೈಸಿದಾರೆ ಅಂತ ಹೇಳಲಿಕ್ಕೆ ಬಂದಿದ್ದೀವಿ. ಅದನ್ನೇ ಮೇಡಮ್ ಅವ್ರು ಹೇಳಿದ್ರು. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ನಿಮಗೆ ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿಯನ್ನ ನಾವು ಕೊಡ್ತೀವಿ. ಅದು ಮುಟ್ಟಿದೆ ಅಂತ ಕೇಳಿದಾಗ ಹೆಚ್ಚು ಕಮ್ಮಿ ನೂರಕ್ಕೆ ನೂರಷ್ಟು ಎಲ್ಲರಿಗೂ ಮುಟ್ಟಿದೆ ಅಂತ ತಾವು ಈಗಾಗಲೇ ಕೈಯನ್ನ ಮೇಲೆ ಮಾಡೋಕೆ ತಮ್ಮ ಸಂಕೇತನ್ನ ಹೇಳಿದ್ರು. ಸೊ ಇವಾಗ ನಿಮ್ಮ ಬಾರಿ, ನಾವೇನು ವಿಧಾನಸಭೆ ಚುನಾವಣೆಯಲ್ಲಿ ನಿಮ್ಗೆಲ್ಲ ವಾಗ್ದಾನ ಮಾಡಿದ್ವಿ, ನಮ್ಮ ಸರ್ಕಾರ ಬಂದ್ರೆ ಐದು ಗ್ಯಾರಂಟಿಗಳನ್ನ ಮಹಿಳೆಯರಿಗೆ ಕೊಡ್ತೀವಿ ಅಂತ. ನಮ್ಮ ಸರ್ಕಾರ ನಿಮ್ಮ ಆಶೀರ್ವಾದದಿಂದ ಬಂದಿದೆ, ಅದರಂತೆ ನಮ್ಮ ಸರ್ಕಾರ ನುಡಿದಂತೆ ನಡೆದಿದೆ, ಮುಂದೂ ಕೂಡ ನಡೀತೆ ಅನ್ನೋ ಹೇಳಲಿಕ್ಕೆ ನಿಮ್ಮ ಗ್ರಾಮಕ್ಕೆ ನಾವು ಬಂದಿದೆ. ಅದು ನಿಮ್ಮ ಸ್ಥಳೀಯ ಸಮಸ್ಯೆಗಳಿರ್ಬೋದು, ನೀರಾವರಿ ಇರ್ಬೋದು, ಶಾಲಾ ಕಾಲೇಜುಗಳ ಸಮಸ್ಯೆ ಇರ್ಬೋದು, ಅವನ್ನೆಲ್ಲ ಗಮನ ಹರಿಸಂತ ಹೇಳಲಿಕ್ಕೆ ಹೆಬ್ಬಾಳ್ಕರ್ ಅವರಿಗೆ ಆಶೀರ್ವಾದ ಮಾಡಬೇಕು. ಮತ್ತು ನಮ್ಮ ಸರ್ಕಾರ ನುಡಿದಂತೆ ನಡೆದಿ ಅಂತ ನಿಮ್ಮ ಊರಿಗೆ ಹೇಳಲಿಕ್ಕೆ ಬಂದಿದ್ದೆ. ಏನು ಹೇಳಿದ್ದೀವಿ, ಏನು ನಾವು ಭಾಷೆ ಕೊಟ್ಟಿದ್ದೀವಿ, ಅದನ್ನ ಸಿದ್ದರಾಮಯ್ಯ.
ಏನ್ ಕಾರಣ ಅಂತಂದ್ರೆ ಕಾಂಗ್ರೆಸ್ ಪಕ್ಷದವರು ನುಡಿದಂತೆ ನಡೀತಾ ಇದ್ದಾರೆ, ಬಿಜೆಪಿಯವರು ನುಡಿದಂತೆ ನಡೀತಾ ಇಲ್ಲ. ಅವರೆಲ್ಲಾ ಭರವಸೆಗಳನ್ನ ಕೊಟ್ರು. ಹದಿನೈದು.
ಇನ್ನು ಬೆಳಗಾವಿಯಲ್ಲಿ ಇವತ್ತು ಸಚಿವರುಗಳು ಮೃಣಾಲ್ ಹೆಬ್ಬಾಳ್ಕರ್ ಪರವಾಗಿ ಭರ್ಜರಿ ಮತಬೇಟೆ ನಡೆಸಿದ್ದಾರೆ. ಐದು ಗ್ಯಾರಂಟಿ ಯೋಜನೆಗಳಿಗೆ ಸಂಬಂಧಪಟ್ಟಂತೆ ಮಾತನಾಡಿ ಅನೇಕ ಮಹಿಳೆಯರು ಇದರ ಲಾಭವನ್ನು ಪಡೆದುಕೊಂಡಿದ್ದಾರೆ. ಪ್ರತಿಯೊಂದು ಗ್ರಾಮಗಳಲ್ಲೂ ಕೂಡ ಇದರ ಲಾಭವನ್ನು ಪಡೆದುಕೊಳ್ತಾ ಇರುವಂತಹ ಮಹಿಳೆಯರು ಅಭಿವೃದ್ಧಿಯನ್ನು ಕಾಣ್ತಾ ಇದ್ದಾರೆ. ಹೀಗಾಗಿ ಐದು ಗ್ಯಾರಂಟಿ ಯೋಜನೆಗಳನ್ನು ನಾವು ಜಾರಿ ಮಾಡಿದ್ದೀವಿ, ನಮ್ಮ ಅಭ್ಯರ್ಥಿಯನ್ನ ಗೆಲ್ಲಿಸಿ ಅಂತ ಮತಯಾಚನೆ ಮಾಡಿದ್ದಾರೆ.